ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪದೇ ಪದೇ ಒಂದು ಮಾತನ್ನ ಇತ್ತೀಚಿನ ದಿನಗಳಲ್ಲಿ ಹೇಳ್ತಾ ಇದ್ದಾರೆ. ಯಾವ ರೀತಿ Sangolli Rayanna ಅವರಿಗೆ ಸ್ವಪಕ್ಷದವರೇ ಅಥವಾ ಅವರೇ ಆತ್ಮೀಯರೇ, ಅವರ ಜೊತೆಗಿರೋರೇ ಹೇಗೆ ಮೋಸ ಮಾಡಿದ್ರು, ನಮಗೂ ಕೂಡ ಅದೇ ರೀತಿಯಾದಂಥ ದ್ರೋಹ ಆಗ್ತಾ ಇದೆ ಅಂತ. ಈಗ ಇದೇ ಮಾತು ಈಗ ರಾಜ್ಯ ರಾಜಕೀಯದಲ್ಲಿ ಹೊಸ ಹೊಸ ತಿರುವಿಗೆ ಕಾರಣವಾಗ್ತಾ ಇದೆ. ಪ್ರಮುಖವಾಗಿ ವಿಪಕ್ಷ ಬಿಜೆಪಿ ಮುಖ್ಯಮಂತ್ರಿಗಳು ಆಡ್ದಂಥ ರಾಯಣ್ಣನ ಮಾತನ್ನೇ ಮುಂದಿಟ್ಕೊಂಡು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದೆ. ಮುಖ್ಯಮಂತ್ರಿಗಳೇ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ರಿ, ನೀವು ರಾಯಣ್ಣ ಏನೂ ಅಲ್ಲ, ಆದರೂ ಕೂಡ ರಾಯಣ್ಣನ ಮಾತನ್ನೇ ಉಲ್ಲೇಖಿಸಿ ಸ್ವಪಕ್ಷದವರೇ ದ್ರೋಹ ಮಾಡಿದ್ರು ಅಂತ ಹೇಳ್ತಿದ್ದೀರಿ, ಹಾಗಾದರೆ ಯಾರು ಅಂತ ಅವ್ರ ಹೆಸರು ಹೇಳ್ಬಿಡಿ ಅಂತ ಸವಾಲು ಹಾಕಿದೆ. ಈ ವಿಚಾರ ಈಗ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಹೊಸದೊಂದು ಸಮರಕ್ಕೆ ಕಾರಣವಾಗ್ತಾ ಇದೆ.
ಎಲ್ಲ ಕಾಲದಲ್ಲೂ ಕೂಡ ಮನೆ ಮುರುಕರು ಇದ್ದೇ ಇರ್ತಾರೆ. ಕೆಲವು ಪಟ್ಟಭದ್ರ ಹಿತಾಸಕ್ತರು ನನ್ನ ಮೇಲೆ ತಿರುಗಿ ಬಿದ್ದಿದ್ದಾರೆ.
ನಿಮ್ಮನ್ನು ಯಾರು ಬಲಿ ಕೊಡ್ತಾ ಇದ್ದಾರೆ ಅವ್ರ ಹೆಸರು ಹೇಳಿ.
ಮೂಡಾ ಕೇಸ್ನಲ್ಲಿ ಏನೂ ಇಲ್ಲ, ನಾನು ಏನು ಮಾಡಿಲ್ಲ,
ದೊಡ್ಡ ದಾಸವಾಳ ಹೂವು ಚೆಂಡು ಹೂವನ್ನ ರಾಜ್ಯದ ಜನರಿಗೆ ಮುಟ್ಟಿಸಿದ್ರೆ
ಏನೂ ಇಲ್ಲ.
ನೀವೇ ಜಡ್ಜು, ನೀವೇ ಲಾಯರ್.
ರಾಜಕಾರಣ ಅಂದ್ರೇನೆ ಹಾಗೆ, ತಂತ್ರ ಪ್ರತಿತಂತ್ರ ಇದ್ದೇ ಇರುತ್ತೆ, ಕುತಂತ್ರ ಆವಾಗವಾಗ ಪ್ರಯೋಗ ಆಗ್ತಿರುತ್ತೆ. ತಮ್ಮ ತಮ್ಮ ರಕ್ಷಣೆಗೆ ಯಾವ ಸಂದರ್ಭದಲ್ಲಿ ಯಾವ ಅಸ್ತ್ರ ಪ್ರಯೋಗ ಮಾಡಬೇಕು ಅನ್ನೋದು ರಾಜಕೀಯ ನಾಯಕರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಸಮಯ ಸಂದರ್ಭ ನೋಡಿಯೇ ದಾಳ ಉರುಳಿಸೋದು ಸಾಮಾನ್ಯ ಆಗಿದೆ. ಆದ್ರೆ ಇದೀಗ ಮುಡಾ ಹಗರಣದಲ್ಲಿ ಸಿಲುಕಿರೋ ಸಿಎಂ ಸಿದ್ದರಾಮಯ್ಯರ ಮಾತುಗಳನ್ನು ನೋಡ್ತಿದ್ರೆ ಎಲ್ಲೋ ಒಂದು ಕಡೆ ತಮ್ಮ ಹಿತಶತ್ರುಗಳಿಂದಲೇ ಬೇಸರಗೊಂಡ್ರ ಅನ್ನೋ ಅನುಮಾನವೂ ಶುರುವಾಗಿದೆ. ಹಿತಶತ್ರುಗಳಿಂದಲೇ ಬೇಸರಗೊಂಡ್ರ ಸಿಎಂ ಸಿದ್ದರಾಮಯ್ಯ? ತಮ್ಮದೇ ಕೆಲ ನಾಯಕರ ಬಗ್ಗೆ ಸಿದ್ದರಾಮಯ್ಯ ಪರೋಕ್ಷ ಬೇಸರ. ಪದೇ ಪದೇ ಸಂಗೊಳ್ಳಿ ರಾಯಣ್ಣರ ಬಗ್ಗೆ ಉಲ್ಲೇಖಿಸ್ತಿರೋ ಸಿಎಂ ಸಿದ್ದರಾಮಯ್ಯ ಪಕ್ಷದೊಳಗಿನ ಹಿತಶತ್ರುಗಳಿಂದಲೇ ಬೇಸರಗೊಂಡಿದ್ದಾರಾ ಅನ್ನೋ ಪ್ರಶ್ನೆ ಇದೀಗ ರಾಜ್ಯ ರಾಜಕೀಯದಲ್ಲಿದ್ದಿದೆ. ಕಳೆದ 2 ವಾರದ ಹಿಂದೆನೂ ಸಂಗೊಳ್ಳಿ ರಾಯಣ್ಣನನ್ನ ಬ್ರಿಟಿಷರಿಗೆ ಹಿಡಿದುಕೊಟ್ಟಿದ್ದು ನಮ್ಮವರೇ ನಮ್ಮವರೇ ಅಂತ ಒತ್ತಿ ಒತ್ತಿ ಹೇಳಿದ್ರು. ಈಗಲೂ ಕೂಡ ಅದೇ ಧಾಟಿಯಲ್ಲಿ ಮಾತನಾಡಿದ್ದಾರೆ. ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣನನ್ನ ಹಿಡಿಯೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಬ್ರಿಟಿಷರಿಗೆ Sangolli Rayanna ಚಳ್ಳೆ ಹಣ್ಣು ತಿನ್ನಿಸ್ತಾನೆ, ಸಿಂಹ ಸ್ವಪ್ನವೇ ಆಗ್ಬಿಡ್ತಾನೆ. ಆಗ್ಲೇ ನೋಡಿ ನಮ್ಮವರೇ ಬ್ರಿಟಿಷ್ನವರಿಗೆ ಸಂಗೊಳ್ಳಿ ರಾಯಣ್ಣನನ್ನ ಹಿಡಿದುಕೊಡೋಕೆ ಸಹಾಯ ಮಾಡ್ತಾರೆ ಅಂತ ಸಿಎಂ ಸಿದ್ದರಾಮಯ್ಯ ಮತ್ತೆ ಬೇಸರದ ನುಡಿಗಳನ್ನಾಡಿದ್ದಾರೆ.
ಬ್ರಿಟಿಷ್ನವ್ರಿಗೆ Sangolli Rayanna ಹಿಡೀಲಿಕ್ಕೆ ಸಾಧ್ಯ ಆಗಲ್ಲ. ಬ್ರಿಟಿಷ್ನವರಿಗೆ ಚಳ್ಳೆ ಹಣ್ಣು ತಿನ್ನಿಸ್ಬಿಡ್ತಾರೆ Sangolli Rayanna, ಸಿಂಹ ಸ್ವಪ್ನ ಆಗ್ಬಿಡ್ತಾರೆ ಬ್ರಿಟಿಷ್ನವರಿಗೆ. ಆಗ ನಮ್ಮವರು ಸಂಗೊಳ್ಳಿ ರಾಯಣ್ಣನನ್ನ ಹಿಡ್ಕೊಡ್ಲಿಕ್ಕೆ ಬ್ರಿಟಿಷ್ನವರಿಗೆ ಸಹಾಯ ಮಾಡ್ತಾರೆ.
ಎಲ್ಲ ಕಾಲದಲ್ಲೂ ಮನೆ ಮುರುಕರು ಇದ್ದೇ ಇರ್ತಾರೆ. ನಮ್ಮವರಿಂದಲೇ ಮೋಸ ಅಂತ ಸಿಎಂ ಪರೋಕ್ಷ ಹೇಳಿಕೆ. ಇದಿಷ್ಟೇ ಅಲ್ಲ, ಮುಡಾ ಹಗರಣದ ಸಂಕಷ್ಟದ ಹೊತ್ತಿನಲ್ಲೇ ಸಿಎಂ ಸಿದ್ದರಾಮಯ್ಯ ಮತ್ತೊಂದು ವಿಚಾರವನ್ನು ಕೂಡ ಪ್ರಸ್ತಾಪಿಸಿದ್ರು. ಎಲ್ಲಾ ಕಾಲದಲ್ಲೂ ಕೂಡ ಮನೆ ಮುರುಕರು ಇದ್ದೇ ಇರ್ತಾರೆ, ಅವತ್ತೂ ಇದ್ರು, ಇವತ್ತೂ ಇದ್ದಾರೆ, ಮುಂದೇನೂ ಇರ್ತಾರೆ ಅಂತ ಸಿಎಂ ಮಾಡಿರೋ ಮಾರ್ಮಿಕ ನುಡಿ ನಾನಾ ಲೆಕ್ಕಾಚಾರಕ್ಕೂ ಕಾರಣವಾಗಿದೆ.
ನಾನು ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲ ಕಾಲದಲ್ಲೂ ಕೂಡ ಮನೆ ಮುರುಕರು ಇದ್ದೇ ಇರ್ತಾರೆ, ನಮ್ಮ ಸಮಾಜದಲ್ಲೇ ಇದ್ದಾರೆ. ಅವತ್ತು ಇದ್ರು, ಇವತ್ತು ಇದ್ದಾರೆ, ಮುಂದೆನೂ ಇರ್ತಾರೆ.
ನಾನು ಇದೀಗ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಎರಡನೇ ಬಾರಿ ಸಿಎಂ ಆಗಿರೋದೇ ಅವ್ರಿಗೆ ಹೊಟ್ಟೆ ಉರಿ ಅಂತ ಸಿಎಂ ಸಿದ್ದರಾಮಯ್ಯ ಅಸಮಾಧಾನದ ನುಡಿಗಳನ್ನಾಡಿದ್ದಾರೆ. ಇದಿಷ್ಟೇ ಅಲ್ಲ, ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ನನ್ನ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ ಅಂತ ಹೇಳಿದ್ರು.
ನಾವೆಲ್ಲ ಎಚ್ಚರಿಕೆಯಿಂದ ಇರ್ಬೇಕಲ್ವಾ? ಎಚ್ಚರಿಕೆಯಿಂದ ಇರ್ಬೇಕಾ ಬೇಡ? ಈಗಲೂ ಇದ್ದಾರೆ. ಕೆಲವು ಪಟ್ಟಭದ್ರ ಹಿತಾಸಕ್ತರು ನನ್ನ ಮೇಲೆ ತಿರುಗಿ ಬಿದ್ದಿದ್ದಾರೆ.
ಹೆಸರು ಬಹಿರಂಗಪಡಿಸಿ ಎಂದು ಬಿಜೆಪಿ ನಾಯಕರು ಸವಾಲ್. ಸಿಎಂ ಸಿದ್ದರಾಮಯ್ಯ ಮಾರ್ಮಿಕ ನುಡಿಗೆ ಪ್ರತಿಕ್ರಿಯಿಸಿದ ಬಿಜೆಪಿ ನಾಯಕರು, ನಿಮ್ಮನ್ನ ಯಾರು ಬಲಿ ಕೊಡ್ತಿದ್ದಾರೆ, ಅವ್ರ ಹೆಸರೇನು ಅನ್ನೋದನ್ನ ಬಹಿರಂಗ ಮಾಡಿ ಅಂತ ಸವಾಲ್ ಹಾಕಿದ್ರು.
ನಿಮ್ಮನ್ನ ಯಾರು ಬಲಿ ಕೊಡ್ತಾ ಇದ್ದಾರೆ, ಅವರ ಹೆಸರೇನು ಬಹಿರಂಗಪಡಿಸಿ. ಅವಾಗಂತೂ ಬ್ರಿಟಿಷ್ ಸರ್ಕಾರ ಇತ್ತು, ಬ್ರಿಟಿಷರ ವಿರುದ್ಧ ಹೋರಾಡಬೇಕಾಯ್ತು. ಬ್ರಿಟಿಷರ ಹತ್ರ ಏನೋ ತೆಗೆದುಕೊಂಡು ಹಿಡಿದು ಕೊಟ್ಟಿರ್ಬೋದು, ಸಂಗೊಳ್ಳಿ ರಾಯಣ್ಣನನ್ನು ಹಿಡಿದು ಕೊಟ್ಟಿರ್ಬೋದು. ಆದ್ರೆ ನಿಮ್ಮನ್ನ ಯಾರು ಹಿಡಿದು ಕೊಡ್ತಾ ಇದ್ದಾರೆ, ನಿಮ್ಮನ್ನ ಯಾರು ಬಲಿ ಕೊಡ್ತಾ ಇದ್ದಾರೆ, ಅವ್ರ ಹೆಸರು ಹೇಳಿ.
ಮುಡಾ ಹಗರಣದಲ್ಲಿ ನಾನು ತಪ್ಪು ಮಾಡಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಿದ್ದಾರೆ. ಇದಕ್ಕೆ ಪಂಚ್ ಕೊಟ್ಟಿರೋ ಬಿಜೆಪಿ ಎಂಎಲ್ಸಿ ಸಿಟಿ ರವಿ, ರಾಜ್ಯದ ಜನರಿಗೆ ದಾಸವಾಳ ಹೂ ಇಡಬೇಡಿ, ಅಧಿವೇಶನ ಕರೀರಿ, ಚರ್ಚೆ ಮಾಡೋಣ ಅಂತ ಸವಾಲ್ ಹಾಕಿದ್ದಾರೆ.
ನಮ್ಮವರು ಸಂಗೊಳ್ಳಿ ರಾಯಣ್ಣನನ್ನ ಹಿಡ್ಕೊಡ್ಲಿಕ್ಕೆ ಬ್ರಿಟಿಷ್ನವರಿಗೆ ಸಹಾಯ ಮಾಡ್ತಾರೆ. ಎಲ್ಲ ಕಾಲದಲ್ಲೂ ಕೂಡ ಮನೆ ಮುರುಕರು ಇದ್ದೇ ಇರ್ತಾರೆ. ಇವ್ರ ಬಗ್ಗೆ ನಾವೆಲ್ಲ ಎಚ್ಚರಿಕೆಯಿಂದ ಇರ್ಬೇಕಲ್ವಾ? ಕೆಲವು ಪಟ್ಟಭದ್ರ ಹಿತಾಸಕ್ತರು ನನ್ನ ಮೇಲೆ ತಿರುಗಿ ಬಿದ್ದಿದ್ದಾರೆ. ಈಗ ನನ್ನ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಾರೆ. ಮೂಡಾ ಕೇಸ್ನಲ್ಲಿ ಏನೂ ಇಲ್ಲ, ನಾನು ಏನು ಮಾಡಿಲ್ಲ, ಏನೂ ಇಲ್ಲ.
ಕಳಂಕರಹಿತ ಆಡಳಿತ ಅಂತ ನಿಮಗೆ ನೀವೇ ಜಡ್ಜ್ಮೆಂಟ್ ಕೊಟ್ಟು ದೊಡ್ಡ ದಾಸವಾಳ ಹೂವು ಚೆಂಡು ಹೂವನ್ನ ರಾಜ್ಯದ ಜನರಿಗೆ ಮುಟ್ಟಿಸಿದ್ರೆ ನಾವೆಲ್ಲ ಮುಟ್ಕೊಂಡು ಸುಮ್ಮನೆ ಹೋಗ್ಬೇಕು. ವಿಧಾನಸಭೆ ವಿಶೇಷ ಅಧಿವೇಶನ ಕರೀರಿ, ಅಲ್ಲಿ ಚರ್ಚೆ ಮಾಡೋಣ, ನಿಮ್ಮ ಭ್ರಷ್ಟಾಚಾರದ ಬಗ್ಗೆನೇ ಚರ್ಚೆ ಮಾಡೋಣ.
ಒಟ್ಟಾರೆಯಾಗಿ ಮುಡಾ ಹಗರಣದ ಸಂಕಷ್ಟದ ಹೊತ್ತಿನಲ್ಲೇ ಕಾಂಗ್ರೆಸ್ನಲ್ಲಿ ತೆರೆಮರೆಯಲ್ಲೇ ಸಿಎಂ ಕುರ್ಚಿ ಕದನ ನಡೀತಿದೆ. ಕಾಂಗ್ರೆಸ್ನಲ್ಲಿನ ಬೆಳವಣಿಗೆಯನ್ನೇ ವಿರೋಧಿಸಿ ಸಂಗೊಳ್ಳಿ ರಾಯಣ್ಣರನ್ನ ಪ್ರಸ್ತಾಪಿಸುವ ಮೂಲಕ ಪರೋಕ್ಷವಾಗಿ ಸಿಎಂ ಮೆಸೇಜ್ ಪಾಸ್ ಮಾಡಿದ್ರಾ ಅನ್ನೋ ಅನುಮಾನ ಶುರುವಾಗಿದೆ. Bureau report, TV9.